ಇವತ್ತಿನ G T A five video ಒಳಗೆ ನಮಗೆ ಮಾರ್ಕ್ ಹೇಳ್ದಂಗೆ F I B building raid ಮಾಡ್ತೀವಿ. ಆ್ಯಂಡ್ ಅಲ್ಲಿರೋ ಒಂದು ವೆರಿ ಇಂಪಾರ್ಟೆಂಟ್ ಸೀಕ್ರೆಟ್ ಡಾಟಾನ ಕಳುವು ಮಾಡಿ ಅದನ್ನ ತಂದು ವಾಪಸ್ ಮಾರ್ಕಿಗೆ ಕೊಡ್ತೀವಿ. ಅದನ್ನ ಹೆಂಗೆ ತೊಗೊಂಡು ಬಂದೆ ಆ್ಯಂಡ್ ಏನಾತಂದು ನೋಡೋಕೆ ಫುಲ್ ವಿಡಿಯೋ ನೋಡ್ಬೇಕು ನೀವು. ಮತ್ತೊಂದು ಕ್ರೇಜಿ ದಿನ, ಕ್ರೇಜಿ ಎಪಿಸೋಡ್ಗೆ welcome back. ಇವತ್ತು ಕ್ರೇಜಿ ಆಗಿರೋದೈತ್ ಬ್ರೋ ಎಪಿಸೋಡ್. ಯಾಕಂದ್ರೆ ನಾವು ಎಫ್ ಐ ಬಿ ಬಿಲ್ಡಿಂಗಿಗೆ ಹೊಂಟೇವಿ, ಅಲ್ಲಿರೋ ಇಂಪಾರ್ಟೆಂಟ್ ಡಾಟಾನ ಕಳುವು ಮಾಡಿ ಮಾರ್ಕ್ ಕೊಡ ಅಂತೇವ್ ನಾವು. ನೋಡ್ರಿ, ಸಿಂಡಿಕೇಟ್ ಅದಾನ ಅಂಡ್ ಅವ ನಮ್ಗೆ ಮ್ಯಾನ್ಷನ್ ಗಿಫ್ಟ್ ಮಾಡ್ಯಾನ. ಇದನ್ನ ಮಾಡಿದ ಕೂಡ ಏನ್ ಗಿಫ್ಟ್ ಮಾಡ್ತಾನೆ ಯಾರಿಗ್ ಗೊತ್ತು, ಹೌದಿಲ್ಲ? ಸೊ ಅವ್ನ ಕೆಲಸ ಎಲ್ಲ ಮಾಡ್ಕೊಂಡಿರೋನಂತ, ಎಲ್ಲ ಬರೋ ಮಟ, ರೊಕ್ಕ ಎಲ್ಲ ಕೈ ಒಳಗೆ ಬರೋ ಮಟ. ಈಗ ಏನ್ ಗೊತ್ತಾನ, ನಮ್ಗೆ ಈ ಕೆಲಸ ಮಾಡಾಕ ಒಬ್ಬ ಇಂಪಾರ್ಟೆಂಟ್ ಪರ್ಸನ್ ಬೇಕ. ಅವ್ರು ಯಾರು ಹೇಳ್ರಿ, ಲೆಸ್ಟರ್ ಅಂತಂದ. ಬ್ರೋ ಅವ್ನ್ಗೆ ಎಲ್ಲಾದ್ರದ್ದು ಬಗ್ಗೆ ಗೊತ್ತೈತ್ bro. Bank robbery, hacking and contacts ಹೆಚ್ಚಿಗೆ ಅದ ಅವಂಗ. ಅಂಡ್ ಮೈಕಲ್ದು ಭಾಳ ಹಳೆ ಫ್ರೆಂಡ್ ಅವ. ಫಸ್ಟ್ ಅವ್ನ ಮನಿಗೆ ಹೋಗೋಣ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ ಅಂಡ್ ಅವ್ನ ಪ್ಲಾನ್ ಏನೈತಂತ ಕೇಳೋಣಂತ. ನಮ್ದು ಇದೊಂದ ಗಾಡಿ ಇರೋದು ನನ್ನ ಕಡೆ, ಇನ್ನು ಹೊಸ ಗಾಡಿ ತಗೋಬೇಕ. ಕ್ರೇಜಿ ಆಗಿರೋ ಫುಲ್ ಪರ್ಫೆಕ್ಟ್ ಆಗಿರೋ ಸೂಪರ್ ಕಾರ್ನ ತಗೋಬೇಕು ನಾವು. ಲೆಸ್ಟರ್ ಮನಿಗೆ ಹೋಗೋಣ ಈಗ ನಾವು. ಅವನ ನಮ್ಮ ಪ್ರಾಬ್ಲಮ್ ಸಾರ್ಟ್ ಮಾಡೋದು. ಹೊಸ ಕಾರ್ ತಗೋಬೇಕು ನೋಡ್ರಿ ಗೈಸ್ ನಾವ. ಈಗ ಫಸ್ಟ್ ಸಿಟಿಗೆ ಹೋಗ್ಬೇಕ. ಈ ಕಾರ್ ಇಷ್ಟ ಆಕೇತ್ ನನಗ, ಅಷ್ಟು ಇಷ್ಟ ಆಗಂಗಿಲ್ಲ. ಅಂದ್ರೆ ಹ್ಯಾಂಡ್ಲಿಂಗ್ ಎಲ್ಲ ಚಲೋ ಐತಿ ಇಲ್ಲಿ ನೋಡ್ರಿ, ಇಲ್ಲಿ ಮಸ್ತ್ ಹೊಡಿಬೋದು. ಬಟ್ ಒಂದು ಮಸ್ತ್ ಸೂಪರ್ ಕಾರ್ ಇದ್ದಿದ್ರೆ. ಲೆಸ್ಟರ್ ಮನಿ ಭಾಳ ದೂರ ಐತಿ, ಅಲ್ಲಿ ಯಾವ್ದೋ ಒಂದು ಗಲ್ಲಿ ಒಳಗಿರ್ತಾನವ. ಈ ಇದೇನ್ ಮಸ್ತ್ ಐತಿ ನೋಡಿ ಕಾರ್ ಇದೆ, ಸೂಪರ್ ಐತಿ ಇದು ಕಾರ್. ಇಲ್ಲೆಲ್ಲ ಬೀಚ್ ಗೀಚ್ದಾಗ ಅಡ್ಡಾಡಕ್ ಇರ್ಬೇಕು ಆ car. Crazy. Okay, no distraction. ಸೀದಾ ಲೆಸ್ಟರ್ ಮನಿಗೆ ಹೋಗ್ಬೇಕಲ್ಲ, ಭಾಳ ಇಂಪಾರ್ಟೆಂಟ್ ಕೆಲಸ ಅದಾವ ಇವತ್ತು. ಅದಕ್ಕೆ ಅಲ್ಲಿಂದ ಇಲ್ಲಿ ಮಟ ಗಾಡಿ ಹೊಡ್ಕೊಂಡು ಬರೋ ಮಟ ಐದು ವರ್ಷ ಆತ. ಇದ ಬ್ರೋ, ಇದ ಕಾಲನಿ ಒಳಗ ಎಲ್ಲೋ ಇರೋದವ ಲೆಸ್ಟರ್. ಇಲ್ಲೇ ಎಲ್ಲೋ ಗಲ್ಲಿ ಒಳಗ ಅದಾನ. ಅದಪ್ಪ ಗಲ್ಲಿ ಇದಲ್ಲ, ಇದೆಲ್ಲ ಇರ್ಬೇಕದು I think. ಇದಾ? ಹ್ಮ್, ಇಲ್ಲೇ ಇರೋದು ಅವ್ನ ಮನಿ. ವಾರ್ನಿಂಗ್ ಕ್ಯಾಮ್ರಾ ಗಿಮ್ರಾ ಅಂತ ಇಪ್ಪತ್ತಿದ ಹಾಕಿಟ್ಟನ್ಲ, ಇದೇ ಇರೋದು ಅದು. ಓ, ಭಾಳ ಹಳೆ ಫ್ರೆಂಡ್ ಬ್ರೋ ಮೈಕಲ್ ದಿವ. ಬಿವೇರ್ ಆಫ್ the dog ಅಂತ. ಮೈ ಕಡೆ ಲೆಸ್ಟರ್ ಕಡೆ ಡಾಗ ಇಲ್ಲ. ಲೆಸ್ಟರ್ ಲೆಸ್ಟರ್ ಅದಿ ಇಲ್ಲಪ್ಪ ಮನಿ ಒಳಗೆ. ಲೆಸ್ಟರ್ ಏ ಅದಾನಲ್ಲ ಅಣ್ಣ, ನಮಸ್ಕಾರ. ಭಾಳ ಇಂಪಾರ್ಟೆಂಟ್ ಕೆಲಸ ಐತಿ and I want your help. ಒಳಗ್ ಬಾ ಅಣ್ಣ ಅಂತನ್ ಬ್ರೋ. ನಡಿ. ಕ್ರೇಜಿ. ನಿನ್ಗೆ ಏನ್ರ ಇಂಪಾರ್ಟೆಂಟ್ ಕೆಲಸ ಇದ್ರೆ ಅಂದ್ರೆ ನಿನ್ ಕಡೆನೇ ಬರೋದು, ಯಾಕಂದ್ರೆ ನೀನ್ ಒಬ್ನ ಅಲ್ಲಪ್ಪ ಶಾಣೆ. ನೋಡ್ರಿ ಇಲ್ಲಿ ಹೆಂಗೆಲ್ಲ ಸೆಟಪ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಾನೆ. ಈಗ ಲೆಸ್ಟರ್ಗೆ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಏನ್ ಕೆಲಸ ಐತಿ ಅಂಡ್ ಏನ್ ಅವನ ಕಡೆಯಿಂದ ಹೆಲ್ಪ್ ಆಗ್ಬೇಕು ನನಗ ಅಂತಂದು. ಲೆಸ್ಟರ್ಗೆ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ದೆ, ಅವ ಶಾಕ್ದಾಗ ಅದಾನ ಅಂಡ್ ಥಿಂಕ್ ಮಾಡ ಅಂತಾನೆ ಹೆಂಗ್ ಮಾಡ್ಬೇಕಿದನಂತೆ. ಬಟ್ ಈ ಜಗದೊಳಗೆ ಮಾಡೋದು ಬೇಡ ಅಂತ ಅದೇನೋ, ನಾವ ಇನ್ನೊಂದ್ ಜಾಗ ಐತ ಅಂದ ಅಲ್ಲಿ ಹೋಗೋಣ. ಅಂಡ್ ಇದ್ರ ಒಳಗ ಟ್ರೆವರ್ನ ಕರ್ಯಾಕ್ ಹೋಗ್ಬೇಡ, ಭಾಳ ಸೈಕೋ ಅದಾನ, ಫುಲ್ ಲಫಡ ಮಾಡ್ಬಿಡ್ತಾನ ಅಂತನವ. ಹ್ಮ್ ಓಕೆ, ಫ್ರಾಂಕ್ಲಿನ್ ನಾನು ಅಷ್ಟ ಮಾಡೋಣಂತ ಈ ಕೆಲ್ಸನ. ಫ್ರಾಂಕ್ಲಿನ್ ನಾನು ಅಷ್ಟ ಮಾಡ್ತೇವೆ. ಓಕೆ, ಈಗ ಇವ್ನ್ ಕರ್ಕೊಂಡ ಇವ ಯಾವ ಜಾಗ ಅಂತಲ್ಲ ಅಲ್ಲಿ ಹೋಗೋಣ. ಅದು ಒಂದ್ ಸೀಕ್ರೆಟ್ ಜಾಗನ ಐತೆ ಅದಕ್ಕೆ.
ಪಾಪ ಲೆಸ್ಟರ್ ಹೋಗೋಣಂತಲ್ಲ. ಅಂದ್ರೆ ಎಲ್ಲ ಪ್ಲಾನಿಂಗ್ ಎಲ್ಲ ಮಾಡ್ಬೇಕಲ್ಲ, ಅದ್ರ ಸಂಬಂಧ ನಾನು ಫ್ರ್ಯಾಂಕ್ಲಿನಿಗೆ ಫೋನ್ ಹಚ್ಚಿ ಕರೆದು ಬಿಡ್ತೇನೆ. ಅಷ್ಟ್ರೊಳಗೆ ಫ್ರ್ಯಾಂಕ್ಲಿನಿಗೆ ಫೋನ್ ಹಚ್ಚಿ ಕರೆದೆ ನಾನು, ಅವ ಅಲ್ಲೇ ಬರ್ತಾನೆ ನಾನು ಡೈರೆಕ್ಟಾಗಿ. ನಾವು ಇಲ್ಲಿಂದನ ಆ ಜಾಗಕ್ಕೆ ಹೋಗೋಣ ಈಗ. ಇಲ್ಲೇ ಎಲ್ಲೋ ಇರೋದಲ್ಲ ಅದು ಜಾಗ. ಲೆಸ್ಟರ್ ಸ್ವಲ್ಪ ಮಾರ್ಕ್ ಮಾಡ್ಬಿಡೋ ಜಾಗ. ಲೆಸ್ಟರ್ ಅದು ಜಾಗನ ಮಾರ್ಕ್ ಮಾಡ್ದ, ಅಲ್ಲಿ ಹೋಗ್ಬೇಕೀಗ ನಾವು. ಇದನ್ನ ಆ ಬ್ರಿಡ್ಜ್ ಮೇಲಿಂದ ಕೆಳಗಳಿಬೇಕ, ಅಲ್ಲೇ ಇರೋದು ಇದು ಜಾಗ. ಏನೋ ಸೀಕ್ರೆಟ್ ಒಂದು ವೇರ್ ಹೌಸ್ ಇದ್ದಂಗೆ ಐತಿ ಬ್ರೋ. ಅಲ್ಲೇ ಎಲ್ಲ ಪ್ಲಾನ್ ಮಾಡಿ ಅಲ್ಲೇ ಎಕ್ಸಿಕ್ಯೂಟ್ ಮಾಡೋದವ. ಅದ್ರ ಸಂಬಂಧ ಇಲ್ಲಿ ಹೋಗ್ಬೇಕನ? ಪೊಲೀಸ್ ಸ್ಟೇಷನ್ ಇಂದ ಮಾಡ್ಕೊಳಣ ತನ್ನ ವೇರ್ ಹೌಸ್ ಇವ. ಅಂದ್ರೆ ಲೆಸ್ಟರ್ ಸ್ವಲ್ಪ ಒಳಗ ಒಳಗ ಬಿಸ್ನೆಸಸ್ ಮಾಡ್ತಾನ. ಈ ಗಾಡಿ ನಮ್ದು ಇಲ್ಲೇ ಪಾರ್ಕ್ ಮಾಡೋಣ, ನಮ್ ಗಾಡಿ ತಗೊಂಡ್ ಹೋಗೋದ್ ಬೇಡ, ಲೆಸ್ಟರ್ ಯಾವ್ದ್ರ ಕೊಡ್ತಾನ. ಹೋಗೋಣ ಬಾ. ಇದಲ್ಲ ಲೆಸ್ಟರ್, ಅದ ಇದಲ್ಲ, ಓ ಇದ. ಅದು ಕ್ರೇಜಿ ಫ್ರೆಂಡ್ ನೋಡಿ ನೀನು, ಇಂಥವೆಲ್ಲ ಮಾಡಕ್ ಫಸ್ಟ್ ಮುಂದೆ ಬಂದ್ಬಿಡ್ತಾನೆ. ಮೈಕಲ್ ಅದು ಬೆಸ್ಟ್ ಫ್ರೆಂಡ್ ಅಲ್ಲ, ಏನ್ರೆ ಮಾಡ್ಬೇಕಂತಂದ್ರೆ ಯಾವಾಗೂ ರೆಡಿನೇ ಇರ್ತಾನವ. ಎಲ್ಲರಿಗೂ ಅಂತ ಬೆಸ್ಟ್ ಫ್ರೆಂಡ್ ಇದ್ದೇ ಇರ್ತಾರಲ್ಲ, ನಿಮಗೂ ಇದ್ದೇ ಇರ್ತಾರ ರೈಟ್? ಎಲ್ಲೇ ಇಲ್ಲೇ ಆಫೀಸ್ ಇಲ್ಲೇ ಹೋಗ್ಬೇಕು ಲೆಸ್ಟರ್. ಓಕೆ, ಲೆಸ್ಟರ್ ಎಲ್ಲ ಸೆಟಪ್ ಮಾಡಿ ಬೋರ್ಡ್ ಮೇಲೆ ಹಾಕ್ತಾನಂತ. ಅವ ಎಲ್ಲ ಒಂದು ಬ್ಲೂ ಪ್ರಿಂಟ್ ಹಾಕಿ ಪ್ರಾಪರ್ ಆಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನಂತೆ, ಹೆಂಗೆ ಹೆಂಗೆ ಅಪ್ರೋಚ್ ಮಾಡ್ಬೋದು ನಾವು ಎಫ್ ಐ ಬಿ ಬಿಲ್ಡಿಂಗ್ ಅಂತಂದು. ಅಷ್ಟ್ರೊಳಗ ಫ್ರ್ಯಾಂಕ್ಲಿನ್ ಬಂದ್ಬಿಡ್ತಾನಲ್ಲ. ಲೆಸ್ಟರ್ ನಮಗೆ ಎರಡು ಪ್ಲಾನ್ಸ್ ಕೊಟ್ಟಾನ. ಒಂದನೇ ಪ್ಲಾನ್, ನಾವ ಕಸ ಹೊಡ್ಕೊಂಡು ಹೋಗಿ ಅಲ್ಲಿ ಬಾಂಬ್ ಪ್ಲಾಂಟ್ ಮಾಡಿ ಬ್ಲಾಸ್ಟ್ ಮಾಡಿ ಬೆಂಕಿ ಹಚ್ಚಿ ಫೈರ್ ಮ್ಯಾನ್ ಆಗಿ ಹೋಗಿ ಅದನ್ನ ಅಪ್ರೋಚ್ ಮಾಡ್ಬೋದು. ಸೆಕೆಂಡ್ ಪ್ಲಾನ್ ಏನೈತಂದ್ರೆ ಹೆಲಿಕಾಪ್ಟರ್ ಇಂದ ಮ್ಯಾಲ ಹೋಗಿ ಅಲ್ಲಿಂದ ಹಗ್ಗ ಬಿಟ್ಟು ಕೆಳಗಿಳದ ಗ್ಲಾಸ್ ಹೊಡೆದು ಒಳಗ್ ಹೋಗ್ಬೋದಂತ. ಅಲ್ಲೇ ಬಾಳ್ ಬಟ್ ಗನ್ ಗಿನ್ ಎಲ್ಲ ಯೂಸ್ ಆಗ್ತಾವನ ಅಂತಾರೆ. ನಾವು ರೂಫ್ ಟಾಪ್ ಚೂಸ್ ಮಾಡೋಣ, ಯಾಕಂದ್ರೆ ಬಾಳ Easy ಆಕೇತದ.
Of course.
ಈಗ ನಮಗ ಇದನ್ನೆಲ್ಲ ಮಾಡಾಕ ಒಂದ್ ಮೂರ್ ನಾಲ್ಕ್ ಮಂದಿ ಹುಡುಗರು ಬೇಕು, ಅವ್ರಿಗೆ ನಾವು ಪೇ ಮಾಡ ಅಂತೇವ. ಆತ ಹ್ಯಾಕರ್ ಬೇಕ, ಹ್ಯಾಕರ್ ತಗೊಳ ಅಂತೇನಿ.
Harris. <laughs> Good.
ಅವಕ್ಕೆ ಹುಡುಗಿ Page ಅನ್ನಕ್ಕೆ ಹ್ಯಾಕರ್ ಬೇಕು ನಮಗ.
Feminine touch. This
ಈಗ ಒಬ್ಬರನ್ನ ಗನ್ ಮ್ಯಾನ್ ಚೂಸ್ ಮಾಡ್ಬೇಕು ನಾವ. ನಾ ಪ್ಯಾಕಿ ಅನ್ನೋನ್ ಚೂಸ್ ಮಾಡ ಅಂತೇನಿ. ಇವ ಕ್ರೇಜ್ ಅದಾನ್ ಬ್ರೋ, ಅವ್ನ್ ನೋಡ್ರಿ ಹೆಂಗೈತಿ, ಶೂಟ್ ರೇಟ್ ಎಲ್ಲ ಮಸ್ತ್ ಐತಿ.
I got a good feeling about him.
ಒಬ್ರನ್ನ ನಮ್ಗ ಗೆಟ್ ಅವೇ ಡ್ರೈವರ್ ಬೇಕ. ಇದೆಲ್ಲ ಮಾಡಿ ಮುಗಿಸಾದ್ಮೇಲೆ ನಮ್ಗೆ ಎಸ್ಕೇಪ್ ಮಾಡಿಸ್ಬೇಕು ಒಬ್ಬವ, ಯಾರಿಗೂ ಗೊತ್ತಾಗ್ಲಾರ್ದಂಗ. ಯಾಕಂದ್ರೆ ನಾವು ಎಫ್ ಐ ಬಿ ಬಿಲ್ಡಿಂಗ್ ಮೇಲೆ ಅಟ್ಯಾಕ್ ಮಾಡಿದ ಕೂಡಲೇ ಹೆವಿ ಜನ ಬರ್ತಾರಲ್ಲೇ, ಪೊಲೀಸರ ಆರ್ಮಿ ಗಿರ್ಮಿ ಎಲ್ಲ ಬರ್ತೈತಿ. ಅದ್ರ ಸಂಬಂಧ ಎಸ್ಕೇಪ್ ಆಗಕ್ ಒಬ್ಬ ಡ್ರೈವರ್ ಬೇಕ. ಈಗ ನಾವು ಡ್ರೈವರ್ನ ಯಾರು ಚೂಸ್ ಮಾಡೋಣ? ಇವನ ಬೆಸ್ಟ್ ಅದನ್, ಎಡಿತೋ F I B data ನಮ್ದ ಇವತ್ತು.
Eddie Toe. Now you can.
ಮಾರ್ಕ್ ಹೆವಿ ಖುಷಿ ಆಗ್ತಾನ ಬ್ರೋ. ಈಗ ನಾವು ಗೌರ್ಮೆಂಟ್ the ಫೆಸಿಲಿಟಿಗೆ ಹೋಗ್ಬೇಕ, ಅಲ್ಲಿ ನಾವು ಹೆಲಿಕಾಪ್ಟರ್ ಬೇಕಲ್ಲ ನಮಗ, ಅದನ್ನ ಹುಡ್ಕಾಕ್ ಹೋಗ್ಬೇಕು ನಾವು. ಬಾ ಪಾ ಫ್ರಾಂಕ್ಲಿನ ಕುಂದ್ರ ಬಾ. ಏನೈತ್ ನೋಡ್ರಿ ಬ್ರೋ, ಲೆಸ್ಟರ್ ಕೊಟ್ಟರು ಗಾಡಿ ಕ್ರೇಜಿ ಐತಿ. ಇದ್ರೊಳಗ್ ಡ್ರೈವರ್ ಇಲ್ಲ, ಏನ್ ಮಾಡಕ್ಕಾಗಲ್ಲ.
Agent Stevie cleared the Noose building in
ಈಗ ನಾವೊಂದು ಗೌರ್ಮೆಂಟ್ ಫೆಸಿಲಿಟಿಗೆ ಹೊಂಟೇವಿ. ಅಲ್ಲಿಂದ ಹೆಲಿಕಾಪ್ಟರ್ನ ಕದ್ದ ಅದನ್ನ ಭಾಳ ಆಲ್ಟಿಟ್ಯೂಡ್ ಮ್ಯಾಲ ತಗೊಂಡ್ ಹೋಗ್ಬೇಕ. ಯಾಕಂದ್ರೆ ಮ್ಯಾಲೆ ಇರೋದಂತ ಡಾಟಾ ಏನ್ ಇರ್ತೈತಲ್ಲ, ಡಾಟಾ ರೂಮ್ ಅಂತ ಇರ್ತೈತಿ, ಅದು ಮ್ಯಾಲಿನ ಫ್ಲೋರ್ ಒಳಗೈತೆ. ಅದಕ್ಕೆ ಇದೆಲ್ಲ ಕತ್ಲದೊಳಗ ಮಾಡ ಅಂತ ಒಬ್ರು ನಾವ ಹೆಲಿಕಾಪ್ಟರ್ ಮ್ಯಾಲ ಹಾರ್ದಾಗ ಯಾರಿಗೂ ಕಾಣ್ಬಾರ್ದಲ್ಲ. ಅಂಡ್ ಗೌರ್ಮೆಂಟ್ದ ಹೆಲಿಕಾಪ್ಟರ್ ಬರ ಅಂತೈತಂದ್ರೆ ಯಾರಿಗೂ ಗೊತ್ತಾಗಂಗಿಲ್ಲ. ಅದಕ್ಕೆ ಹೆಲಿಕಾಪ್ಟರ್ ಗೌರ್ಮೆಂಟ್ ಇದ್ದ ಕದೆ ಅಂತ ನಾವು. ಇಲ್ಲ ಐತ್ ನೋಡ್ರಿ, ಇಲ್ಲಿ ಇದೇ ಬಿಲ್ಡಿಂಗಿಗೆ ಹೋಗ್ಬೇಕು ನಾನೀಗ. ಇಲ್ಲೆಲ್ಲ ಆಲ್ರೆಡಿ ನಮ್ಮ ಹುಡುಗರು ಬಂದ್ ನಿಂತಾರೆ
All right, we're coming up. Chopper pilot, gunman, driver, and hacker should be ready.
ನೋಡ್ರಿ. ಎಲ್ಲಾರ ಎಲ್ಲಾರು ರೆಡಿ ಅದಾರಿಲ್ಲ ಹೇಳ ಅಂತಾರ ಮೈಕಲ್.
I'll radio in. Guys, are we ready?
ಎಲ್ಲಾರು ರೆಡಿ ಅದಾರ.
Waiting on you.
Let's do this.
This Fed chopper's ready to take us. Let's get going.
Yes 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 yes.
All right, I need I T outside the F I B building. Ready for the cyber part of this op.
I'll be on standby, boss.
ಹಿಂಗೆ ಹಿಂಗೆ ಹೋಗಂಗಿಲ್ಲ, ಹಿಂಗೆ ಹೋಗ್ಬೇಕನ? ಹ್ಯಾಕರ್ ಈಕರ್ ಜೊತೆ ಎಲ್ಲ ನಾವು ಕಮ್ಯುನಿಕೇಟ್ ಮಾಡ ಅಂತೀವಿ, ಏನೇನ್ ಮಾಡ್ಬೇಕಂತಂದ.
Hey, here we go, man. This is on.
Hey,
ಇಲ್ಲ ಆಲ್ರೆಡಿ ಬಂದ್ ನಿಂತಾರ ನೋಡ್ರಿ ನಮ್ಮ ಬಾಯ್ಸ್ ಎಲ್ಲ, ನಮ್ಮ ಬಾಯ್ಸ್ ಅಂಡ್ ಗರ್ಲ್ಸ್ ಇಲ್ಲ ಅದಾರ ನೋಡ್ರಿ. ನಾನಂತರೂ ಚಡ್ಡಿ ಹಾಕೊಂಡ ಬಂದ್ಬಿಟ್ಟೇನಿ ರಾಬ್ರಿ ಮಾಡಕ್.
Haines' guy, you gonna take us to your chopper?
ಈ ಚಾಪರ್ದಾಗಿಂದ ಹೋಗೋದ್ ನಾವೀಗ. ಗೌರ್ಮೆಂಟ್ ಚಾಪರ್ ಅಲ್ಲ, ಡಿಟೆಕ್ಟ್ ಮಾಡಿದ್ರು ಗೊತ್ತಾಗಲ್ಲ.
You can take us up. I'll get on the stick when you jump.
O full ready ಆದ್ವಿನ ನಾವು. ನಾನು ಹೊಡಿಬೇಕು helicopter. Let's do this guys, let's do this. Excited. Full high altitude ದಾಗ ಫ್ಲೈ ಮಾಡ್ಬೇಕು ನಾವು.
I'm gonna take us up to the jump spot.
First ಅಲ್ಲಿ ಮಠ ಹೋಗೋಣಂತ. ಅಂಡ್ ಇದ್ರೊಳಗೆ ನಾವು ಗನ್ ಮ್ಯಾನ್, ಹ್ಯಾಕರ್ ಅವ್ರೆಲ್ಲ ತಗೊಂಡೇವಲ್ಲ, ಅವ್ರಿಗೆಲ್ಲ ಪೇಮೆಂಟ್ ಮಾಡ ಅಂತೀವಿ. ಬಟ್ ಮೈಕಲ್ಗೆ ಏನ್ ಪೇಮೆಂಟ್ ಸಿಗ ಅಂತಿಲ್ಲ. ಅವ್ರಿಗೆಲ್ಲ ಸ್ವಲ್ಪ ಸ್ವಲ್ಪ ರೊಕ್ಕ ಕೊಟ್ಟು ಕರ್ಕೊಂಡ್ ಬಂದೆ ನಾವು. ಫ್ರಾಂಕ್ಲಿನ್ಗೂ ರೊಕ್ಕ ಕೊಡ ಅಂತ ನಾನು ಅಂದಂಗ.
You're not gonna make it from here. Keep going.
Full ಇನ್ನೂ ಮ್ಯಾಲ ಹೋಗ್ಬೇಕು ಗೈಸ್ ನಾವ. ಇಲ್ಲಿ ರಿಂಗ್ ಒಳಗೆ ಹೋಗ್ಬೇಕ. ಇಷ್ಟು ಆಲ್ಟಿಟ್ಯೂಡ್, ಇಷ್ಟು ಹೈಟ್ ಅಂತಂದಿರ್ತೈತಿ, ಆಲ್ಟಿಟ್ಯೂಡ್ ಅಷ್ಟು ಮೇಂಟೈನ್ ಮಾಡ್ಬೇಕ.
You won't make it D Z from here.
Hey, come on, grab the stick. You got it.
ಈಗ ಇಲ್ಲಿಂದ ಜಂಪ್ ಮಾಡಿ ಸೀದಾ ಅಲ್ಲಿ Land ಆಗ್ತೇನೆ ನಾನೀಗ.
Ready? Are you? You fucking kidding me? I'm lucky I can even breathe at this altitude, let alone calculate the odds of surviving the jump, landing, fucking firefight, whatever else blowback there might be.
ಉಸಿರಾಡಕ್ ಆಗತ್ತಿಲ್ಲ ತೋಗ ಮೈಕಲ್ಗೆ. ಎಷ್ಟು ಹೈಟ್ ಐತ್ ನೋಡ್ರಿ ಅದ.
All right, I shouldn't have asked. Let's go.
Come on, what the fuck you waiting for?
We on.
Franklin ಜಾಡ್ಸ್ ಬಂದವ. Okay guys, we are jumping, let's go.
It's your show. Come on.
Crazy. ಎಲ್ಲೈತೆ F I B building? ಅಲ್ಲ ಐತ್ ನೋಡ್ರಿ, ಅಲ್ಲಿರೋದು ಅದು. ಪ್ಯಾರಾಶೂಟ್ ಓಪನ್ ಮಾಡಿಬಿಡ್ಲಿ, ಮಾಡ್ಬಿಡ್ತೇನೆ ಸುಮ್ಮನೆ ಅದ್ರ ಕೆಳಗೆ ಹೋಗಿ ಏನೋ. ಅದಕ್ಕೆ ಎಕ್ಸಾಕ್ಟ್ ಆಗಿ ಅದೇನು ಯೆಲ್ಲೋ ಕಲರ್ ಕಾಣತ್ತಲ್ಲ, ಲ್ಯಾಂಡ್ ಆಗ್ಬೇಕು ನಾನೀಗ.
ಕ್ರೇಜಿ. ಅವ್ರು ನೋಡ್ರಿ, ಅವ್ರು ಇಬ್ರು ಏ ಅನ್ಕಿದ್ರ ಮುಂದೆ ಹೋಗ್ಬಿಟ್ರಲ್ಲ ಅವ್ರು ಲ್ಯಾಂಡ್ ಆಗಾಕ.
Coming into land.
ಕರೆಕ್ಟಾಗಿ ಲ್ಯಾಂಡ್ ಆಗ್ಬೇಕ. ಫ್ರಾಂಕ್ಲಿನ ಮತ್ತೆ ಇನ್ನೊಬ್ಬ ಹೋಗಿ ಲ್ಯಾಂಡ್ ಆಗ ಅಂತಾರಂತ. ನಾನು ಕರೆಕ್ಟಾಗಿ ಆಗ್ತೇನೆ, ಸ್ವಲ್ಪ ಜಲ್ದಿ ಪ್ಯಾರಾಶೂಟ್ ಓಪನ್ ಮಾಡ್ಬಿಟ್ಟೆ ಅಷ್ಟನ.
I'm down.
ಆ ಏನ್ ಲ್ಯಾಂಡಿಂಗ್ Super.
There.
ಇಲ್ಲಿಗೆ ಇದು ಗ್ಲಾಸ್ ಕಟ್ ಮಾಡ್ಬೇಕನ? ಎಸ್, ಗ್ಲಾಸ್ ಕಟ್ ಮಾಡ ಅಂತಾರ ನೋಡ್ರಿ ಈಗಲ್ಲೇ.
Come on, Franklin. Let's go, buddy.
Got it.
Great. <laughs> Better than an elevator.
Easy ಒಳಗ್ ಹೋದ್ವಿ.
Ah, fuck.
ಮೈಕಲ್ಗೆ ಏಜ್ ಆಗೈತಲ್ಲ ಬ್ರೋ, ಮೊಣಕಾಲ್ ನೋವು ಐತೆ, ಅದಕ್ಕೆ ಕೆಳಗ್ ಬಿದ್ದ.
I'm in the building.
The server room is in the southeast corner of the building.
ಇದೆ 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 ಸರ್ವರ್ ರೂಮ್ ಇಲ್ಲ ಐತಲ್ಲ, ಕಮ್ಯುನಿಕೇಶನ್ ಇದೆ ಸರ್ವರ್ ರೂಮ್. ಓ ಲಾಕ್ ಐತಲ್ಲ ಬ್ರೋ ಇದು.
Room sealed. Hold while I gain access.
O ನಮ್ ಕಡೆ ಸ್ಟಿಕ್ಕಿ ಬಾಂಬ್ ಅದಾವ, ಲಾಕ್ ಇದ್ರೇನಾತ.
Hey, here you go, dog. That's a nice weapon. Wait for the guards.
Three two one boom. ಹೆಂಗೆ? ಓ ಜಲ್ದಿ ಹ್ಯಾಕ್ ಮಾಡ್ಬೇಕು ಅದನ್ನ.
The alarm's been tripped.
Yeah, no shit.
ಅದ್ರೊಳಗಿರೋ ಡಾಟಾ ತಕೋಬೇಕಲ್ಲ ನಾವೀಗ.
An explosion will tend to do that. I'm looking at the terminal.
The programs are on your cell phone, connected to the machine.
ಓ ನನ್ನ ಮೊಬೈಲ್ದಾಗ ಡಾಟಾ ಹಾಕೋಬೇಕು ನಾನು ಅದನ್ನ ಅಷ್ಟು.
They better be.
You need to access my computer. Your cell will show as an external device.
Computer access ಮಾಡ್ಬೇಕು, External device hack hack connect ಮಾಡ್ಬೇಕು ನಾವು.
First, run Hack Connect. It'll establish a connection with the servers. Concentrate. You gotta find this terminal's I P in the network's view.
Okay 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 ಅದನ್ನ ಮ್ಯಾಚ್ ಮಾಡ್ಬೇಕು ನಾವು ನಂಬರ್ನ.
You're looking for the I P address, that number at the top, in the massive numbers in the middle.
I P address ಮಾಡುವ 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 ಇಲ್ಲ ಐತ್ಲಾ, ಕರೆಕ್ಟ್ ಆತ ಜಿಜ್ಜಿ.
Okay, connection established.
Now, to take down the firewall, run brute force dot E X E.
ಓ ಇನ್ನೊಂದು ಹ್ಯಾಕ್ ಮಾಡ್ಬೇಕು ಗೈಸ್ ನಾವ.
The program will expose each character of the password as it tries different encryptions. Select them quickly, because they won't be active for long.
ಮಾಡ್ದ Crazy ಇದು ಆತ.
Okay, looks like we're in.
Good work. Start down and out dot E X E, and I'll do the rest from here.
ಈಗ ಅಲ್ಲಿ ಈಗ ಅಲ್ಲಿಂದ ಡಿಲೀಟ್ ಆಗಿ ನನ್ನ ಮೊಬೈಲ್ದಾಗ ಡೌನ್ಲೋಡ್ ಆಗ ಅಂತೈತಿ.
Okay, people, we're rewriting history.
Security team's been deployed.
ಎರಡು ನಿಮಿಷ ಐತದು.
You hear that? We gotta hold them off while this thing completes its process.
O heavy ಜನ ಬರ್ತಾರ guys.
Yeah.
I'll hold here. Wait on your signal. Who's in that room on the left?
ಏ ಡಾಟಾ ಕಳು ಮಾಡಕ್ ಬಂದೇವ್ ಅಷ್ಟಪ್ಪ ನಾವು.
Hey, hey, hey!
You think there's enough of them?
Stay down, Fed!
ಇನ್ನು ಫಾರ್ಟಿ ಒನ್ ಪರ್ಸೆಂಟ್ ಆಗೈತಿ, ಫಾರ್ಟಿ ಟೂ ಪರ್ಸೆಂಟ್ ಐತದ.
F I B choppers, pick me up. Clear for takedown!
ಇನ್ನೊಂದ್ ಯಾವ್ದೋ ಚಾಪರ್ ಬಂತ. ಓ ನಮ್ದಿದು ಚಾಪರ್
Incoming!
ಸತ್ತ.
They got me!
ನಮ್ ಚಾಪರ್ ಅದು ಬಂದಿರೋದೀಗ.
Trying to bring it under. Up! Hey, we'll be done here soon.
ಇನ್ನು ಎಷ್ಟೈತಿ?
The pilot signal is totally dead.
Seventy one percent ಆಗೈತಿ.
Fuck! He out!
Don't worry, we got a backup plan. Use the harnesses. Rappel from a few floors down.
Ah, shit, they smoking us out!
Smoke bomb!
O smoke ಹಾಕಂತೀರಿ guys ಅವ್ರ.
Be cool!
Guys, you there?
Yeah, go ahead.
ಸುಮ್ನೆ ಹಂಗ blind ಆಗಿ ಫೈರ್ ಮಾಡ್ಕೊಂತಿರೋದು.
The helicrash caused extensive damage. Explosion went through a couple of floors. Sprinklers brought the fire under control, but be extremely careful.
ninety two percent ಆಗೈತಿ.
All right, got it.
Leave us to it, punk! Here they come, pop these motherfuckers.
ಎಲ್ಲದಾರ ಎಲ್ಲದಾರ ಎಲ್ಲದಾರ?
We're almost done.
Download complete. Get the device.
O download complete ಆತ.
About time.
Device ತಗೊಳ್ಳೋಣ. ಇದನ್ನ ಮಾರ್ಕಿ ಕೊಡ್ಬೇಕು ನಾವು.
Got it. All right, people, let's get the hell out of here.
ಜಲ್ದಿ ಎಸ್ಕೇಪ್ ಆಗ್ಬೇಕು ಬ್ರೋ. ಈಗ ನೋಡ್ರಿ ಇಲ್ಲಿ ಹೆಂಗೆ F I B building ಒಳಗ ಬಂದು ಒಡೆದ ರಕ್ತಪಾತ ಮಾಡಿ ಹೊಂಟೇವಿ.
Coming through.
ಹುಷಾರಾಗಿ ಹೋಗ್ಬೇಕ.
Get on the f-
O short nice nice.
Weapons free.
This way!
Heavy ಜನ ಅದಾರ ಗೈಸ್ ಇಲ್ಲಿ ಒಳಗ.
Door's mine.
Open ಮಾಡು ಓಪನ್ ಮಾಡು ಓಪನ್ ಮಾಡು ಓಪನ್ ಮಾಡು. ಕ್ರೇಜಿ. ಊ ಕೆಳಗೊಬ್ಬ ಅದಾನೆ ಸತ್ತ ಅವನು.
Guy in stairwell's down. Let's go.
Franklin ಏನ್ ಬ್ರೋ ಮುಂದ್ ಮುಂದೆ ಹೋಗಿ ಹೆಂಗ್ ಹೊಡೆ ಅಂತಾನೆ.
Heard something in the stairwell.
Open Open ಮಾಡ್ರಿ ಓಪನ್ ಮಾಡ್ರಿ.
Opening the door. Get ready.
ಸೂಪರ್. ಇವ್ ಸತ್ತ ಸತ್ತ ಸತ್ತಾನೆ.
You're in our way.
ಎಷ್ಟು ಹೊಡೆ ಅಂತೀರಿ ಪಾಪ.
Moving.
Hey, we got a problem up here. Sprinkler system. Can't see anything.
ಓ ಇದು helicopter ಬಂದು blast ಆಗ.
Man, can a hacker shut it off?
ಓ ಹೆವಿ ಜನ ಅದಾರ ಇಲ್ಲಿ.
Okay. Shutting down fire suppression.
Atta girl. Whatever we're...
Helicopter blast ಆಗಿದ್ ಇಡೀ building blast ಆಗ್ಬಿಟ್ಟೈತಿ ಇದು.
All right, boys.
ಕೆಳಗ ಹೋಗ್ಬೇಕೀಗ.
Come over here.
ಇಲ್ಲಿ ನೋಡ್ರಿ ಹೆಲಿಕಾಪ್ಟರ್
Fuck.
ಹೆಂಗ್ ಬಂದ್ ಸತ್ತಾರೋ ಅಲ್ಲೇ.
Well, he didn't make it.
You sure, man? Because he might be a...
Oh no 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 no. Oh
No, he didn't make it.
crazy.
Well, you funny, huh, motherfucker? Man, let's get the fuck out of here.
No, we're too high. The wind will tie us in a knot. We gotta keep moving. Come on, let's go.
ಹೆಂಗ್ ಹೋಗೋದು ಈಗ ಕೆಳಗ? ಓ ನೆಕ್ಸ್ಟ್ ಫ್ಲೋರಿಗೆ ಹೋದ್ವಿನ.
Come on, guys.
ಓ ಮೆಡಿಕ್ ಮೆಡಿಕ ಎಲ್ಲ ಎಫ್ ಐ ಬಿದವ್ರು ನೋಡ್ರಿ ಇವ್ರೆಲ್ಲ.
On me! Come on!
ಹೆಂಗೆ ನಮ್ ಗುರಿ ನೋಡ್ರಿ ಹೆಂಗೈತಿ.
Stay with me! Keep going.
Heavy ಜನ ಅದಾರ ಗೈಸ್ ಇಲ್ಲೇ.
We getting out of here.
No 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 ಇವು ಎಲ್ಲಾರು ಮಕ್ಕೋರಿ.
On you.
Push, people!
Let's do this shit.
Go cash your pension!
ಏನೈತ್ ನೋಡ್ರಿ ಮಿಷನ್ ಅಲ್ಲ.
Moving.
Back down, assholes! Through here!
ಓಡ್ರಿ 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 ಓಡ್ರಿ.
Hey, down these stairs.
ನಾವು ಕೆಳಗಡೆ ಹೋಗ್ಬೇಕ. ನಮ್ದು get away driver ನಿಂತಲ್ಲ ಅಲ್ಲೇ.
All right, boys.
We got what we came for.
ಸತ್ತ.
Always moving.
We low enough?
ಇಲ್ಲಿಂದ ಹೆಂಗ್ ಇಳೋದು ಈಗ?
Yeah, this'll do. Set up the rigs.
All right, come on.
What's going on on the outside?
Ground units, air units, every unit in the state is on the way. I don't know if you have the firepower to hold off.
ಎಲ್ಲ military ಗಿಲ್ಟ್ರಿ ಎಲ್ಲ ಬರ ಅಂದಿದಂತ.
E T A is any minute.
Well, then we better get gone before they show up.
ಜಲ್ದಿ Escape ಆಗ್ಬೇಕು ಇಲ್ಲಿಂದ.
Let's get the fuck out of here then.
Okay, let's blow this joint.
ಎಷ್ಟು ದೊಡ್ಡ military base ಮೈ, ಎಷ್ಟು ದೊಡ್ಡ ಬಿಲ್ಡಿಂಗ್ ಮೇಲಿಂದ ಜಿಯಾ ಅಂತ ನೋಡ್ರಿ ನಾವು.
To the right, man.
ಅಲ್ಲಿ ನೋಡ್ರಿ ಅಲ್ಲಿ ಹೆಂಗ್ ಬರ ಅಂತಾರ ಪೊಲೀಸರ ಕೆಳಗೆ.
Look, by every flashing light in the city.
They don't look like they're for us. Not yet, at least.
An air unit's seen you on the side of the building. Look out, guys.
Helicopter, ಅಯ್ಯೋ
Ah, crap! They got a bird! Go!
ಇಡೀ ಸಿಟಿದೆಲ್ಲ ಪೊಲೀಸರು ಇಲ್ಲೇ ಬರ ಅಂತಾರನ ಹೆಂಗ?
Go!
ನಮ್ ಗೆಟವೇ ಡ್ರೈವರ್ ಅದಾನ, ಅಲ್ಲಿ ಹೋಗ್ಬೇಕೀಗ ಜಲ್ದಿ. ಓ ಹೆಲಿಕಾಪ್ಟರ್ ಬಂತ,
Your head down.
ಜಲ್ದಿ ಅಡ್ಕೋಬೇಕು, ಅಡ್ಕೊ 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 ಅಡ್ಕೊ.
Can't move with that thing up there.
You don't want to get in our way.
ಸತ್ತಾವ ಹೆಲಿಕಾಪ್ಟರ್ ಅವ.
It's gone, dog. Hey, set up the rope there, and we'll drop to the street.
blast ಆದದು. ಓ ನಮ್ಮವ ಅವ. ಇಲ್ಲೊಂದು ಹಾಕ್ಬೇಕನ ರೋಪ.
Fix the ropes there, and we can get down to the street.
That's it. Gotta go.
No shit. Let's get cracking, man. Unless you feeling at home in this Fed building.
Hey, you want to play with Trevor?
ಇಲ್ಲಿಂದ ಕೆಳಗಳದ
Feel free.
Man, I was just fucking with you, dog. Let's do this shit.
ನಮ್ ಪಿಕಪ್ ಲೊಕೇಶನ್ ಪಟ್ಟನ ಓಡೋಗ್ಬೇಕು ನಾವು.
You're all dirty! Public sector assholes!
ಎಲ್ಲೂ ಅದಾರಲ್ಲ ಬ್ರೋ, ಎಫ್ I ಬಿದವ್ರು ಎಷ್ಟು ಜನ ಅದಾರ ನೋಡ್ರಿ ಇಲ್ಲಿ.
Stoolies!
Cocksucker, don't push me. Man, I don't see the truck.
Over here! Come on!
ಇದ ನಮ್ದು Ambulance escape ಆಗ ಅಂತ ನಾವು.
Oh, shit, it's the ambulance. Get in.
ಏ ಸೂಪರ್ ಐಡಿಯಾ ಕಣ್ರಿ.
In, in, before someone sees.
ಹತ್ತ ಹತ್ ಫ್ರಾಂಕ್ಲಿನ್, ಜಲ್ದಿ ಹತ್ತ ಜಲ್ದಿ ಹತ್ತ. ಗೊತ್ತಾಗಂಗಿಲ್ಲ ಆಂಬ್ಯುಲೆನ್ಸ್ ಒಳಗ ಹತ್ತಿರೋದ್ ನಾವ. ಅಲ್ಲಿ ನೋಡ್ರಿ ಇಲ್ಲಿ ಹೆಂಗ್ ಪೊಲೀಸರು ಅದಾರ. ಆಂಬ್ಯುಲೆನ್ಸ್ ಸೌಂಡ್ ಹಚ್ಕೊಂಡು ಹೊಂಟು ಬಿಡೋದು ಅಷ್ಟೇ ಈಗ ಕೆಲಸ ನಮ್ದು.
Don't use your weapons. They gotta think we're a legit ambulance.
ಅದ
I'm getting cold sweats here. Shit.
ಅಲ್ಲಿ ಮ್ಯಾಲ್ ಫುಲ್ ಬಿಲ್ಡಿಂಗ್ ಬ್ಲಾಸ್ಟ್ ಆಗೈತದ. ಕ್ರೇಜಿಯಾಗಿ ಕೆಲಸ ಮುಗಿಸಿದ್ವಿ ನಾವ. ಭಾರಿ ಇತ್ತದ ಮಿಷನ್. ಮಾರ್ಕಿಗೆ ಹೋಗಿ ಅದ ಡಾಟಾ ಕೊಟ್ಟ ನಿನ್ ಕೆಲಸ ಮುಗೀತ್ ನೋಡ ಅಂತ ಹೇಳ್ಬೇಕೀಗ ಅಷ್ಟೇ, ಸಾರ್ಟೆಡ್. ಇದನ್ನ ನಾವ್ ಏನ್ ಮಾಡೋಣ ಹೇಳ್ರಿ, ಫ್ರಾಂಕ್ಲಿನ್ ಮನಿ ಕಡೆ ಪಾರ್ಕ್ ಮಾಡ್ಬಿಡೋಣ ಅಂತ ambulance.
Eddie, the place is up here. Can you ditch the vehicle and drop this guy where he wants to go?
I'll take care of it.
ಇಲ್ಲೇ ಡ್ರಾಪ್ ಮಾಡ್ಬಿಡೋ ನೀವು.
ಫ್ರಾಂಕ್ಲಿನ ನಿಮ್ಮ ಮನೆ ಒಳಗೆ ಬಂದು ಒಂದಿಟ್ಟು ಡ್ರೆಸ್ ಚೇಂಜ್ ಮಾಡ್ಬೇಕಪ್ಪ ಹುಲಿ. ಇದನ್ನ ಹಾಕೊಂಡು ಎಲ್ಲ ಹೋಗಕ್ಕಾಕೈತೆ ನಮ್ಗೆ, ಹೋಗಕ್ ಆಗಂಗಿಲ್ಲ ಅದಕ್ಕೆ.
Hey, come on in, man, but
Lester ನೋಡ್ರಿ ಗೊರಕೆ ಹೊಡೆಯ ಅಂತಾನ ಮಕ್ಕೊಂಡೆ.
Right.
Oh, Jesus.
Ah.
Any longer and I was gonna torch this place, too. Hey, hey, you did it!
we did it.
We did
Yeah!
Fucking A.
it, let's go.
Hey, where's my liquor at, dog?
I got it. It's right here.
Oh party ಮಾಡ ಅಂತಾರ ಅವ್ರ ಅಷ್ಟೇ ಈಗ.
Let's go, let's go. Come on. Here it is, here it is.
Come on, shit.
There you go.
Man, you may be a conflicted, hypocritical, self-loathing old bastard, dog, but there's no one else I'd rather rob a federal building with.
Full party lemon juice ಕುಡಿಯ ಅಂತಾರ ಅವ್ರೀಗ.
Amen to that.
Thank you, boys.
Cheers.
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 Cheers. ಇದ ಖುಷಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ ನೀವು. ಓಕೆ, ಎಲ್ಲ ಅರ್ಬಿ ಗಿರ್ಬಿ ತಗದೆ ಕ್ರೇಜಿ ಆಗಿ ನಮ್ ಬ್ಯೂರೋ ಮೇಲಿರೋ ರೇಡ್ ಪಾಸ್ ಆತ. ಈಗ ಹೋಗಿ ಫಸ್ಟ್ ಡ್ರೆಸ್ ಹಾಕೊಳ್ಳೋಣ. ಈಗ ಫಸ್ಟ್ ಹೋಗಿ ಡ್ರೆಸ್ ಹಾಕೊಳ್ಳೋಣ, ಆಮೇಲೆ ಮಾರ್ಕ್ಗೆ ಅದೇನ್ ಡಾಟಾ ಐತಲ್ಲ ಅದನ್ನ ಕೊಟ್ಟು ಬರೋಣಂತ. ಈಗ ನಾವು ಮಾರ್ಕ್ ಕಡೆ ಹೋಗೋಣ, ಏನ್ ಡಾಟಾ ಕಳು ಮಾಡಿದ್ವಲ್ಲ ಅದನ್ನ ಕೊಡೋಣ ಅಂತ. ಹಂಗ ಒಂದು ಓ ಕಾರ್ ಐತನ ಇಲ್ಲಿ, ಫ್ರಾಂಕ್ಲಿನ್ ಕಾರ್ ಇರ್ಬೇಕಿದೆ, ಇದನ್ನ ತಗೊಂಡ್ ಹೋಗೋಣಂತ. ಲಾಕ್ ಮಾಡೋಣ ಅವ, ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ ಗಾಡಿ ತಗೊಂಡೆ. ಮಾರ್ಕಿಗೆ ನಾ ಮೆಸೇಜ್ ಮಾಡ್ತೇನೆ, ಅದು ಯಾವ ಲೊಕೇಶನ್ದಾಗ ಡಾಟಾ ಬಂದು ಕೊಡ್ಬೇಕಂತ ಕೇಳೋಣಂತ. ಅವಂಗ ಮೆಸೇಜ್ ಹಾಕಿದೆ, ವೇಟ್ ಮಾಡುವ. ಮಾರ್ಕ್ದ ಕಾಲ್ಗೆ ವೇಟ್ ಮಾಡ್ಬೇಕಷ್ಟೇ. ಈಗ ನಾವು ಲೊಕೇಶನ್ ತಗೊಂಡ ಆ ಲೊಕೇಶನ್ಗೆ ಹೋಗ್ಬೇಕು ಈಗ. ಅಂಡ್ ಡಾಟಾ ಕೊಟ್ಟು ಬರೋಣ ಅಂತ. ಅವಂಗ ಹುಚ್ಚ ಬಿಡ್ತಾನವ ನಮ್ದು ಇದು ಕೆಲಸ ಮಾಡಿದ್ ನೋಡಿ. ಫುಲ್ ಮೈಕಲ್ ಅಂದ್ರೆ ಬೇರೆ ಲೆವೆಲ್ ಟ್ರೀಟ್ ಮಾಡ್ತಾನವ. ಬಾಲಾಜ್ಗೆ ಹೊಡೆದ್ವಿ, ಅವ ಹೇಳಿದ ಕೆಲಸನೂ ಮಾಡಿದ್ವಿ, ಎಫ್ ಐ ಬಿ ಬಿಲ್ಡಿಂಗ್ ಅನ್ನ ಬ್ಲಾಸ್ಟ್ ಮಾಡಿ ತಗೊಂಡ್ ಬಂದ್ವಿ data. He will be like ಇಲ್ಲ ಕಳ್ಸನ್ ಲೊಕೇಶನ್, ಅಲ್ಲೇ ಹೋಗುವ. ಬ್ರೋ ಡ್ರೈವಿಂಗ್ ಮಸ್ತ್ ಐತಲ್ಲ ನಂದೆ. ಕಮೆಂಟ್ ಹಾಕಿ ಹೇಳ್ರಿ ನನ್ನ ಡ್ರೈವಿಂಗ್ ಹೆಂಗೈತೆ ಅಂತ. ನೋಡ್ರಿ ಇಲ್ಲಿ ಹೆಂಗೈತೆ ಬುರ್ರ ಅಂತಂದ. ಓಕೆ, ನೋ ಡಿಸ್ಟ್ರಾಕ್ಷನ್. ನಮ್ ಕಡೆ ಡಾಟಾ ಐತೆ, ಅದನ್ನ ಸೇಫ್ ಆಗಿ ತಗೊಂಡೋಗಿ ಕೊಡ್ಬೇಕು ನಾವು ಮೊದ್ಲು. ಮತ್ತೇನ್ರೆ ಗೊತ್ತಾತ ಪೊಲೀಸರು ಬಂದು ಹಿಡಿದ್ರ ಅಂದ್ರೆ ಗಾನ್ ಅದ. ಇಲ್ಲೇ ಐತದ ಲೊಕೇಶನ್. ಅದೊಂದು ಗರಾಜಿಗೆ ಬಾ ಅಂದ ನಾವ, ಇಲ್ಲ ಹೋಗಿ ಕೊಡೋಣ ಡಾಟಾ. ಅಯ್ಯಯ್ಯೋ, ಇದನ್ ಕಾರ್ ಡ್ರೈವಿಂಗ್ ಅಲ್ಲ, ಇದನ್ನ ಒಳಗ. ಹಾ ಇದೆ ಇದೆ ಲಾಸ್ಟ್ ಕಸ್ಟಮ್ಸ್ ಅಂತ ಹೇಳಿದ್ದ. ಅದಾರಲ್ಲ ಸಿಂಡಿಕೇಟ್ ಬಾಯ್ಸ್ ಇಲ್ಲೇ ನಿಂತಾರಲ್ಲ ಎಲ್ಲರೂ. ಮಾರ್ಕ್ ಎಲ್ಲದನಂತ ಕೇಳ್ಬೇಕಲ್ಲ ಅಣ್ಣ. ಎಲ್ಲದಾರ ನಿಮ್ಮ ಬಾಸ್? ಮ್ಯಾಲದಾರಂತ, ಮ್ಯಾಲ ಹೋಗ್ಬೇಕು ನನಗೆ. ಓ ಕುಂತಾರಲ್ಲಪ್ಪ ಇಲ್ಲಿ Mark. Yes Mark, I did it. ನೀ ಏನು ಹೇಳಿದ್ದಿ ಆ ಮಿಷನ್ ಕಂಪ್ಲೀಟ್ ಮಾಡ್ಕೊಂಡು ಬಂದೆ ನಾನು. ಹೆಂಗೆ ಕ್ರೇಜಿ, ಫುಲ್ ಖುಷಿಯಾಗಿ ಏನ್ ಬರವ. ಈಗ ಏನು ಮಾಡೋಣ, ಆ ಮೊಬೈಲ್ ಒಳಗೆ ಐತಲ್ಲ ಡಾಟಾ, ಆ ಡಾಟಾ ನಾವು ಕೊಡೋಣಂತ. ಆ ಮೊಬೈಲ್ ಕೊಟ್ಬಿಡ್ತೇನೆ ಅವ್ಗೆ ಬೆಸ್ಟ್. ಇದ ಮೊಬೈಲ್ ಒಳಗೆ ಡಾಟಾ ಇರೋದು ಅವ್ನು ಕೊಟ್ಬಿಡ್ತೇನೆ. ಇದ್ರೊಳಗೆ ಇರೋದೇ F I B the secret data ತಗೋ. ಇದನ್ನ ಕೊಟ್ಟೆ ನಾನು, ತಗೊಂಡ ಅದನ್ನ ಕರೆಕ್ಟ್ ಐತಿಲ್ಲ ಚೆಕ್ ಮಾಡ ಅಂತ ಬ್ರೋ.
ಕರೆಕ್ಟ್ ಆಯ್ತಾ? ನಾನ್ ನರ್ವಸ್ ಆಗ ಅಂತ. ಓ ಕರೆಕ್ಟ್ ಐತಂತ. Thank you so much. ಅವ ಅವ್ನು ಫಾಲೋ ಮಾಡಂತ ಹೇಳ ಅಂತ ನನಗೆ. ಇದು ಒಂದು ಸೀಕ್ರೆಟ್ ಹೈಡೌಟ್ ಅನ್ಬರೋ ಇಲ್ಲ, ಇವಂದ ಗರಾಜ್ ಇದೆ. ಮಾರ್ಕ್ ಏನಾತ? ಏನೋ ಗಿಫ್ಟ್ ಕೊಡ್ತಾನಂತ ರಿವಾರ್ಡ್ ನಾ ಮಾಡಿರೋ ಕ್ರೇಜಿ ಕೆಲ್ಸಕ್ಕೆ. ಇದನ್ನ ಯಾರ ಕೈ ಒಳಗಿಂದ ಮಾಡಕ್ ಆಗ್ತಿದಿಲ್ಲ ಅಂತ. ಮೈಕಲ್ ನೀವು ಒಬ್ನ ಮಾಡಕ್ ಆಗಿರೋದಿದ ಅಂತಂದ. ಓಕೆ, ಏನ್ ಗಿಫ್ಟ್ ತೋರಿಸ್ಬಿಡ. ಕೊಡ್ಬೋದು ಬ್ರೋ. ಲಾಸ್ಟ್ ಟೈಮ್ ಮ್ಯಾನ್ಷನ್ ಕೊಟ್ಟ, ಈ ಟೈಮ್ ಏನ್ ಕೊಡ್ತಾನೆ ಅವ? ಇಲ್ಲಿ ಒಳಗೈತಾ ಬ್ರೋ? ಇದೇನಿದು ಫರಾರಿ? ನನಗ ಫರಾರಿ ಬ್ರೋ ಇವತ್ರೇ ಅನ್ಕೊಂಡಿದ್ದೆ ನೋಡ್ ನಾನು, ಫರಾರಿನ್ ಗಿಫ್ಟ್ ಮಾಡ್ಯಾನಂತ ಬ್ರೋ. ಕ್ರೇಜಿ ಹಂಗೈತ್ ನೋಡ್ರಿ, ರೆಡ್ ಕಲರ್, ಅದು ಸಿಗ್ನೇಚರ್ ಸ್ಟೈಲ್ದಾಗ ಐತಿ. Super crazy. ಓ ತಗೊಂಡು ಹೋಗ್ಬೋದು ಅಂದ bro. Guys let's go. Thank you. ಏನ್ ಬ್ರೋ ಇವನ್ ಮಿಷನ್ಸ್ ಮಾಡಿದ್ರೆ ಕ್ರೇಜಿ ಕ್ರೇಜಿ ಕಾರ್ಗಳು ಗಿಫ್ಟ್ ಮಾಡ ಅಂತಾನೆ. ಲಾಸ್ಟ್ ಟೈಮ್ ಮ್ಯಾನ್ಷನ್ ಮಾಡಿದ್ದ ಅಂತ, ಈಗ ನೋಡ್ರಿ ಹೆಂಗೈತಿದೆ, ಹೆಂಗ್ ಹೊಳೆ ಅಂತೈತಿ. Super, wow, just wow. ಎಷ್ಟಿರ್ಬೋದು bro ಇವನ್ ಕಡೆ ರೊಕ್ಕ ಅಂತೇನ್ ನಾನು ಮಾರ್ಕ್ ಕಡೆ ಅಲ್ಲ. ಇಲ್ಲಿ ನೋಡ್ರಿ ಹಿಂದಿನ ಸ್ಪಾಯ್ಲರ್ ಹೆಂಗಳ ಅಂತದ. ಒಳಗ್ ನೋಡೋಣ, ಒಳಗು ಏನೈತಿ ಬ್ರೋ ಡಿಸೈನ್. ಇಲ್ಲಿ ನೋಡ್ರಿ, ಕ್ರೇಜಿ ಐತ್ ಕಾರ್. ಇಲ್ಲೇ ಮಸ್ತಾಗಿ ಪಾರ್ಕ್ ಮಾಡಿ ಇಟ್ಟು ಬಿಡುವ. ಪರ್ಫೆಕ್ಟ್ ಆಗಿ ಪಾರ್ಕ್ ಆತ್ ನೋಡ್ರಿ. ನನ್ನ ಕಡೆ ತರ್ಟಿ ಮಿಲಿಯನ್ ಇತ್ತಲ್ಲ, ಅದನ್ನ ಏನ್ ಮಾಡೋದು ಅಂತಂದು ಯೋಚನೆ ಮಾಡ ಅಂತ. ನೆಕ್ಸ್ಟ್ ಎಪಿಸೋಡ್ದಾಗ ಏನ್ ಮಾಡೋಣ, ಇನ್ನೂ ಒಂದು ಮೂರಿಲ್ಲ ನಾಲ್ಕು ಸೂಪರ್ ಕಾರ್ಗಳನ್ನ ಖರೀದಿ ಮಾಡೋಣ ನಾವು. ತರ್ಟಿ ಮಿಲಿಯನ್ ಐತ್ ನಮ್ ಕಡೆ, ಹೆಂಗಾದ್ರು ಮ್ಯಾನ್ಷನ್ ಹತ್ರ ಸಿಕ್ಕೈತಿ. ಸಿಕ್ಸ್ ಹಂಡ್ರೆಡ್ ಕಮೆಂಟ್ಸ್ ಗಳನ್ನ ಕಂಪ್ಲೀಟ್ ಮಾಡ್ರಿ, ಮಸ್ತ್ ಮಸ್ತ್ ಆಗಿರೋ ಸೂಪರ್ ಕಾರ್ಸ್ ಗಳನ್ನ ಖರೀದಿ ಮಾಡೋಣ ಅಂತ ನಾವು ನೆಕ್ಸ್ಟ್ ಎಪಿಸೋಡ್ದಾಗ. ಅದು ಕಾರ್ ಡೀಲರ್ಶಿಪ್ ಕಡೆ ಹೋಗಿ ಪ್ರಾಪರ್ ಆಗಿ ಖರೀದಿ ಮಾಡೋಣ, ಟೆಸ್ಟ್ ಡ್ರೈವ್ ಎಲ್ಲ ಮಾಡಿ. ಸಿಗ್ತೇನೆ ನೆಕ್ಸ್ಟ್ ಎಪಿಸೋಡ್ದಾಗ. ಬಾಯ್.